ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಇವತ್ತು ಯಾವುದೇ ರೀತಿ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಇವತ್ತು ನಾನು ನಮ್ಮ ಮನೆಗೆ ಬಂದಿದ್ದೀನಿ. ಇಲ್ಲಿ ಯಾವ ರೀತಿಯಾಗಿ ನನ್ನ ರೂಟೀನ್ ಇರ್ತೈತಿ ಅಂಥೇಳಿ ನಿಮಗೆ ಪ್ರತಿಯೊಂದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆಯೇ ನನ್ನ ಫ್ಯಾಮಿಲಿ ಪರಿಚಯ ಕೂಡ ನಿಮಗೆ ಮಾಡಿಕೊಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ನಮ್ಮ ಹಳ್ಳಿ ಕಡೆ ಎಲ್ಲ ಹೆಂಗಂತಂದ್ರೆ ಬೇಸಿಗೆ ಕಾಲ ಸ್ಟಾರ್ಟ್ ಆತಂದ್ರೆ ಸಾಕು ನೋಡ್ರಿ, ಎಲ್ಲರೂ ಹಪ್ಪಳ ಸಂಡ್ಗಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಂಗೆ ನಮ್ಮ ಮಮ್ಮಿನೂ ಇಲ್ಲೇ ಸಂಡ್ಗಿ ಮಾಡಾತಿದ್ರು. ಅವ್ರಿಗೆ ಹೋಗಿ ನಾನು ಅಲ್ಲೇ ಹೆಲ್ಪ್ ಮಾಡಾಕತ್ತಿದ್ದೆ. ಅಲ್ಲೇ ಭಾಳ ಗಾಳಿ ಇರೋದ್ರಿಂದ ಮಾತಾಡಿದ್ದು ವಾಯ್ಸ್ ಕೇಳಿಸಿರ್ಲಿಲ್ಲ. ಹಂಗೆ ಇಲ್ಲೇ ನಮ್ಮ ಹಿತ್ಲು ಒಳಗಡೆ ಆರರಿಂದ ಏಳು ತೆಂಗಿನ ಮರ ಅದಾವು. ನಾವು ಯಾವತ್ತೂ ಎಳ್ನೀರಾಗಲಿ ತೆಂಗಿನಕಾಯಿ ಆಗಲಿ ಮಾರಾಕನ ತಗೊಂಡು ಬರಂಗಿಲ್ಲ.
ದನ ಹೇಗನಿ ಗುಂಡ. ಆಮ್ಯಾಗ ಅಂದಂಗ ಐತಿ ನಮ್ಮ ತಂಗಿ ನೋಡ್ರಿ, ಈಕಿನ ಹೆಸರು ಮಾಲಾ ಅಂತೇಳಿ. ಇದು ನಮ್ಮ ತಂಗಿ ಮಗ ಧನ್ವಿತ್ ಗೌಡ ಅಂತೇಳಿ. ನೋಡ್ರಿ ಅವ ಹೆಂಗ್ ಕಡ್ಲೆ ತಿನ್ನಾಕತ್ತಾನ, ಇನ್ನ ಹಲ್ಲರ ಬಂದಿಲ್ಲ. ಈಕಿ ನಮ್ಮ ಅತ್ತಿ ಮಗಳು ಅಮೃತ ಅಂತ ಹೇಳಿ. ಕಿದ್ದಾರು ಕೂಡಿ ಕಡ್ಲೆ ತಿನ್ನತ್ತೇವಿ, ನೀವು ಬರ್ರಿ.
ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿತ್ತು. ಮನ್ಯಾಗಿನವರೆಲ್ಲ ಹೊಲಕ್ಕೆ ಹೋಗಿದ್ರು ನೋಡ್ರಿ, ಯಾಕಂತಂದ್ರೆ ಕಡ್ಲಿನ ಮಷೀನಿಗೆ ಹಾಕ್ಸಾಕತ್ತಿದ್ರು. ಹೀಗಾಗಿ ನಾನು ನಮ್ಮ ತಂಗಿ ಮನೆ ಒಳಗಿದ್ದು ಏನು ಮಾಡೋದಂತ ಹೇಳಿ ನಾವು ಕೂಡ ಹೊಲಕ್ಕೆ ಹೊಂಟೀವಿ ನೋಡ್ರಿ.
ಹಾಯ್ ಗಾಯ್ಸ್, ನಾವು ಫೈನಲಿ ಇವಾಗ ನೋಡ್ರಿ ಹೊಲ ರೀಚ್ ಆದ್ವಿ. ಇದೆ ನೋಡ್ರಿ ನಮ್ಮ ಟ್ರ್ಯಾಕ್ಟರ್ ನಿಂದ್ರಿಸಿವಿ. ಇಲ್ಲೆಲ್ಲ ಕಡ್ಲಿ ಹಾಕಿದ್ರೆ ಇದನ್ನೆಲ್ಲ ಕಡ್ಲಿ ಏನು ಮಾಡ್ಯಾರ ಅಂದ್ರೆ ಇವಾಗ ಕಿತ್ತು ಕಾರ ಅಲ್ಲೇ ಗುಂಪಿ ಮಾಡಿಟ್ಟಾರ. ಅಲ್ಲಿ ಆಲ್ರೆಡಿ ಅದು ದೂರ ಐತಿ, ಅಷ್ಟು ಕಾಣ್ತಾ ಕಾಣಕತ್ತಿಲ್ಲ. ಅಲ್ಲೇ ಮಷಿನ್ ಹಾಕಾಕತ್ತಾರ. ಇವ್ರು ಬಂದು ಇಲ್ಲಿ ಕುಂತಾರ ನೋಡ್ರಿ. ಇವರೆಲ್ಲ ಅಲ್ಲೇ ಚಾಪೆ ಹಾಸ್ಕೊಂಡು ಕುಂತಾರಲ್ಲ, ಅವ್ರು ನಮ್ಮ ಮಮ್ಮಿ. ಇಲ್ಲೇನು ಕಾಣಿಸಾತೈತಿ ನೋಡ್ರಿ, ಇದು ಬಂದು ಗೋಧಿ. ಇದು ಒಂದು ಎರಡು ಮೂರು ಎಕರೆ ಆಗುವಷ್ಟು ಗೋಧಿನ ಹಾಕೇವಿ. ಇಲ್ಲಿಂದ ಅದು ಡೆಡ್ ಎಂಡ್, ಅದು ಕಾಣಂಗಿಲ್ಲ, ಏಕ ಉದ್ದಕ್ಕೆ ಐತಿದ್ ಹೊಲ. ಹಿಂಗಾಗಿ ಅದು ಏಕ ಇಷ್ಟು ಗೋಧಿನ ಹಾಕ್ಕೊಂಡೇವಿ. ಪಕ್ಕದಲ್ಲಿ ಜೋಳ ಐತಿ. ಆಮೇಲೆ ಇಲ್ಲಿ ಕಾಣಿಸಾತೈತಲ್ಲ, ಇದು ಕಿತ್ತಿದ್ದು ಖಾಲಿ ಹೊಲ. ಇಲ್ಲೇ ನಾವು ಕಡ್ಲಿ ಹಾಕೊಂಡಿದ್ವಿ, ಅದನ್ನ ಅಲ್ಲಿ ಮಷಿನ್ ಹಾಕಾತಾರ ನೋಡ್ರಿ.
ಹೊಲಕ್ಕೆ ಬಂದೀವಿ ಅಂದ್ರೆ ಖಾಲಿ ಕುತ್ಕೊಂಡು ಹೋಗಾಕ ಮನಸ್ಸಂತೂ ಬರಂಗಿಲ್ಲ. ಹೀಗಾಗಿ ನಮ್ಮ ಮಮ್ಮಿ ಜೋಳದೊಳಗಡೆ ಇರುವಂತಹ ಕಡ್ಲಿನ ಆರ್ಸಾಕತ್ತಿದ್ರು. ನಾವು ಕೂಡ ಅವರಿಗೆ ಹೆಲ್ಪ್ ಮಾಡಾಕತ್ತಿದ್ವಿ. ಈ ಥರ ಹೊಲದೊಳಗೆ ಕೆಲಸ ಮಾಡೋದ್ರದಾಗೂ ಒಂಥರ ಖುಷಿ ಸಿಗ್ತೈತಿ ನೋಡ್ರಿ.
ಕೆಲಸ ಮಾಡೋರಿಗೆ ಕಷ್ಟ ಆಗಬಾರ್ದು ಅಂತ ಹೇಳ್ಕಾರ ಇಲ್ಲಿ ಎರಡು ಭಾಗ ಮಾಡಿಕೊಂಡು ಕೆಳಗಡೆ ಒಂದು ಗುಂಪಿ ಹಾಗೆ ಮೇಲ್ಗಡೆ ಒಂದು ಗುಂಪಿನ ಎರಡು ಕಡೆ ಹಾಕ್ಯಾರ ನೋಡ್ರಿ. ಆಲ್ಮೋಸ್ಟ್ ಆಲ್ ಇವಾಗ ಇದು ಒಂದು ಕಂಪ್ಲೀಟ್ ಆಗಕ್ಕೆ ಬಂದೈತಿ, ಆಲ್ಮೋಸ್ಟ್ ಅರ್ಧ ಆಗೈತೆ ಅಂತಲೇ ಹೇಳ್ಬೋದು. ಇದು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಅವರು ಇನ್ನೊಂದು ಕಡೆದ್ದು ಹಾಕಕ್ಕೆ ಹೋಗ್ತಾರೆ ನೋಡ್ರಿ. ಅಲ್ಲೇ ಅವ್ರು ಹಾಕ್ದಂಗೆ ಇಲ್ಲೊಬ್ರು ಕಾಳು ತಕೊಂಬಂದು ಚೀಲಾನ ತುಂಬ್ತಾ ಇದ್ದಾರೆ. ಇವಾಗ ಒಂದು ಕಡೆ ಮಷಿನ್ ಹಾಕೋದು ಕಂಪ್ಲೀಟ್ ಆಯ್ತು ನೋಡ್ರಿ. ಇವಾಗ ನಾವೆಲ್ಲರೂ ಬಂದು ಊಟ ಮಾಡಕ್ಕೆ ಕುಂತೇವಿ. ಹೊಲದೊಳಗಡೆ ಕುಂತು ಊಟ ಮಾಡುವಾಗ ಸಿಗುವಂಥ ಮಜಾ, ಊಟದ ರುಚಿ ಯಾವ ಫೈವ್ ಸ್ಟಾರ್ ಹೋಟೆಲ್ಗೆ ಹೋದರೂ ಸಿಗಂಗಿಲ್ಲ ನೋಡ್ರಿ. ಆದ್ಮೇಲೆ ಇವನ ಚೀಲಾನ ಹಿಂಗೆ ಹೊಲ್ಯಾಕತ್ತಿದ್ರು, ಅವ್ರಿಗೂ ಕೂಡ ನಾವು ಹೋಗಿ ಹೆಲ್ಪ್ ಮಾಡಾತಿದ್ವಿ. ನಮ್ಮ ತಮ್ಮಾರೆಲ್ಲ ಹೋಗಿ ಅದ ಎರಡನೇ ಕಡೆದ್ದು ಮಷಿನಿಗೆ ಹಾಕ್ಸಾಕತ್ತಿದ್ರು. ಟೈಮ್ ಸಾಯಂಕಾಲ ಐದೂವರೆ ಆಗಿತ್ತು. ನಮ್ಮ ಮಮ್ಮಿ ಚಹಾ ಮಾಡಾತಿದ್ರು ಹೊಲದೊಳಗಡೆ. ಎಲ್ಲರೂ ಚಹಾ ಕುಡ್ಕೊಂಡು ಮನೆಗೆ ಬಂದ್ವಿ ನೋಡ್ರಿ. ನಾವಂತೂ ಇವತ್ತು ಹೊಲದೊಳಗೆ ಫುಲ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.